ನಮಸ್ಕಾರ ಸ್ನೇಹಿತರೆ, ಸೊ ಮತ್ತೊಂದು ಟೂಲ್ಸ್ ಬಗ್ಗೆ ಹೇಳ್ಕೊಡ್ತೀನಿ ಇವತ್ತು. Simple tools, A I tool ಅದು. ಸೊ ಅದು ಬಂದುಬಿಟ್ಟು Excel formula A I website. So ನೀವು ಗೂಗಲ್ ಕ್ರೋಮ್ ಓಪನ್ ಮಾಡಿ, ಅಲ್ಲಿ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗಿ ಇಲ್ಲಿ ಜಿ ಪಿ ಟಿ ಎಕ್ಸೆಲ್ ಅಂತ ಸರ್ಚ್ ಮಾಡಿ. ಸೊ ಇಲ್ಲಿ ಕೆಳಗಡೆ ಜಿ ಪಿ ಟಿ ಎಕ್ಸೆಲ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ G P T Excel dot U K ಅಂತಿದೆ site, H T T P S colon double slash G P T Excel dot U K ಅಂತ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನಂದರೆ ಇದು ಒಂದು ಲಾಗಿನ್ ಕೇಳುತ್ತೆ. ನಿಮ್ಮ ಜಿಮೇಲಿಂದ ಲಾಗಿನ್ ಆಗಿ ನೀವೇನು ಮಾಡ್ಬೋದು, ಇದರಲ್ಲಿ ನೀವು ಟೂಲ್ಸ್ನ ಯೂಸ್ ಮಾಡ್ಬೋದು. Spreadsheet assistant, data analysis, chart, graphs, reports ಈ ಥರ. ಸೊ ಇಲ್ಲಿ ಏನು ಮಾಡುತ್ತಂದರೆ ನಿಮ್ಗೆ ಯಾವ ಫಾರ್ಮುಲಾದ್ದು ಏನು ಬೇಕಲ್ಲ ಅಲ್ಲಿ ನೀವು ಹೇಳಿದರೆ ಅದನ್ನು ಇದು ಫಾರ್ಮುಲಾ ಯಾವುದು ಏನು ಅಂತ ತಿಳಿಸ್ಕೊಡ್ತೈತಿ. ಜಸ್ಟ್ ಇಲ್ಲಿ ನಾನು ಒಂದು ಲಾಗಿನ್ ಆಗಿರ್ತೀನಿ, ಇಲ್ಲಿ ನೋಡ್ಬೋದು. ನಾವೊಂದೇನು ಕ್ವಶನ್ ಕೇಳಿದ್ದೇನೆ ಅಂದರೆ how to calculate percentage ಅಂತ ಕೇಳಿದ್ದೆ. ಸೊ ಇದರಲ್ಲಿ ಈ ರೀತಿ ಎಕ್ಸಾಂಪಲ್ ಕೊಟ್ಟಿದೆ. ಸೊ ಇದರಲ್ಲಿ ಏನಿದೆ ಅಂದರೆ ಎಕ್ಸೆಲಲ್ಲಿ ಯಾವ ಥರ ಮಾಡೋದು ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಕಾಪಿ ಮಾಡಿ ಕೂಡ ರನ್ ಮಾಡ್ಬೋದು. How to multiply two cells <clears throat> to multiply two cells say is equal to A one into B one is equal to product into bracket A one comma B one. ಈ ರೀತಿ ಕೂಡ ನೀವೇನೈತಲ್ಲ ಫಾರ್ಮುಲಾ ಯೂಸ್ ಮಾಡ್ಬೋದು ಅಂತ ಇಲ್ಲಿ ಹೇಳ್ಕೊಡ್ತಾರೆ. ಈ ರೀತಿ ನೀವೇನೈತಿ ಎಕ್ಸೆಲ್ ಫಾರ್ಮುಲಾನ ನೀವು ಸರ್ಚ್ ಮಾಡಿ ತಿಳ್ಕೊಬೋದು. ಧನ್ಯವಾದಗಳು. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾರು ಮಾಡಿಲ್ಲ. ಆಮೇಲೆ ವೀಡಿಯೋಸ್ನ ವ್ಯೂ ಮಾಡಿ. Thank you.